ಬರ್ತಾಳ್ರಿ. ಊರಿಗೆ ಹೊಂಟಿವಿ ನಮ್ಮ ಬೆಂಗಳೂರಿಗೆ. ಬರ್ರಿ. ಹಾಂ ಹಾಂ ಹಾಂ.
ಏ ಬಾರೋ, ಓಯ್ ಶಿಷ್ಯ, ಬಾರೋ ಶಿಷ್ಯ.
ಯಾರ ಅವನಾ?
ನಿಮ್ಮ ಅಪ್ಪ ಅಮ್ಮ ಕರ್ಕೊಂಡೋಗಿ ಅಂಗಡಿಗೆ ಹೋಗೋಣ ಬಾ ಪಪ್ಪ ಅಂತಂದ. ಕರ್ಕೊಂಡೋಗಿ ನಿಮ್ಮ ಅಪ್ಪನ.
ಏ ಎತ್ತು ಬಾ ಬಾ, ಗಾಡಿ ಹತ್ತು ಬಾ, ಹೋಗಣ್ರಿ. ಹ್ಞೂ ಆಗುತ್ತೆ. ಹಿಂದೆ 4 ಮಂದಿ ಕುಂದಿರ್ತೀವಿ ನಾವು, ಮುಂದೆ ಹುಡ್ರು ಕರ್ಕೊಂಡು ಅವ್ರು ಕುಂದಿರ್ತೀವಿ. ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದು. ಸಾಲಿಲ್ಲ ಅಂದ್ರೆ ಏನು ಮಾಡೋದು? ಹಾಂ, ಇವತ್ತು ಲೇಟಾಗಿ ಹೊಂಟೀವಿ, 12 ಗಂಟೆ ಆಗತ್ತನ. ಹ್ಞೂ ಲಘು ಹೋಗಿದ್ರ ಲಘು ಬರ್ತಿದ್ವಿ, ಲಘು ಮುಟ್ತಿದ್ವಿ ಒಂದು 10 ಗಂಟೆ ಹಿಂಗೆ. ಲೇಟಾಗಿ ಹೊಂಟಿ.
ಬಾಯ್
ನಮಿತನ ಫ್ರೆಂಡ್ಸ್ ಬಾಯ್ ಹೇಳಕತ್ತಾರ ನಮಿತಾಗ.
ಬಾಯ್.
ಹ್ಞೂ
ಬಾಯ್ ಬಾಯ್.
ಎಲ್ಲ ಡೋರ್ ಲಾಕ್ ಮಾಡಿಕೊಡ್ರಿ.
ಲಾಕ್ ಮಾಡಿ. ಹಾಂ ಹಾಂ.
ಬಾಯ್.
ಲಾಕ್ ಐತೆ.
ಇಲ್ಲ, ಲಕ್ಕುಂಡಿ ಮ್ಯಾಗ ಹಚ್ಚ. ಹ್ಞೂ ಅಲ್ಲ.
ಏನದು? ಪೆಂಪಸ್. ಇವ ಏನೋ ಬಿಸಾಕಿದಾರೆ.
ನಾನು ನನ್ನ ಪೆಂಪರ್ ಬಿಸಾಕಿದ್ದೆ.
ಓಡಿದ್ಮ್ಯಾಗ.
ಇಲ್ಲ, ಆನ್ ಮಾಡಿದ್ರೆ ಸಾಕು, ಸೀದಾ ಬೆಂಗಳೂರು ಇರ್ತೀವಿ ಒಂದೇ ಸೆಕೆಂಡ್.
ಹಾಂ, ಮಾವಿನಕಾಯಿ ಗಿಡ ಐತಿ ನೋಡಿ ಇಲ್ಲಿ. ಸೆಟ್ರು ನೀವು ಹೊಲ? ಹಾಂ,
ಇವ್ರದ್ದು ನೋಡಿ.
ಯಾರು?
ಹಾಂ ಹಾಂ ಹಾಂ
ಶಾಂತಕ್ಕ ಹೊಲ. ಇಲ್ಲಿ ಬೋರ್ ಹಾಕ್ಸ್ಯಾರ ನೋಡು.
ಎಲ್ಲರೂ ಬೋರ್ ಹಾಕಿಸ್ ತೋಟ ಮಾಡ್ತಾರ ಈಗ. ಮಳಿನ ಮಳಿ ಕಾಯಕ್ ಆಗಲ್ಲಲ್ಲ.
ಅದು ಬೋರ್ ಹಾಕಿದ್ರೆ ಎರಡು ಇದು ಮಾಡ್ಬೋದು, ಎರಡು ಕಾಳು.
ಒಂದೊಂದ್ಸಲ ಮಳಿ ಬರುತ್ತ, ಒಂದೊಂದ್ಸಲ ಮಳಿ ಬರಲ್ಲ. ಈಗ ಇರಲ್ಲಲ್ಲ ಬಾರಿ ಏನು.
ಹಾ,
ಹೊಲ್ದಾಗ ಒಂದೊಂದು ಅದ ನೋಡು, ಒಂದೊಂದು ಹೊಲ್ದಾಗ ಒಂದೊಂದು.
ರೊಕ್ಕ ಜಾಸ್ತಿ ಕೊಡ ಅಂತಾರ.
ರೊಕ್ಕ ಕೊಡ್ತಾರ ಅದಕ್ಕೆ.
ಮೊನ್ನೆಲ್ಲ ಇಡ್ಲಿ ತಂದಿತ್ತು.
ಹಾ, ಅಲ್ಲಿ ಮಾತಾಡಕ್ ಕುಂತಿದ್ರು.
ಹ್ಮ್
ನಿನ್ನೆಪ್ಪ ಕೊಡೋರು ಕೊಟ್ಟಾರೆ.
ಕೊಟ್ಟಾರ ಅದಕ್ಕ. ಇದು ನೆಲ ಹಾಳಾಗತ್ತ ಅಂತ ಹೇಳಿ.
ಅಲ್ಲ, ಇವರು ದುಡ್ಡಿರೋರು ಒಳಗೆ ಹಾಕ್ತಾರೆ ಹೋಗಿ, ಪಾಪ ಬಡವ್ರು ಒಳಗೆ ಹಾಕ್ತಾರೆ, ಅವ್ರಿಗೆ ದುಡ್ಡು ಬರ್.
ಫ್ರೆಂಡ್ಸ್ ನೋಡ್ರಿ, ಇದು ಲಕ್ಕುಂಡಿ. ಯಾವ ದೇವಸ್ಥಾನ ರೀ ಇದು? ಜಗ್ಗದ ಇಂಥವ್ ದೇವಸ್ಥಾನ, 101 ದೇವಸ್ಥಾನ ಅದಾವ ಇಲ್ಲಿ.
101 ದೇವಸ್ಥಾನ, 101 ಕೆರೆ.
ಕೆರೆ ಅದಾವಂತ. ಕೆರೆ ಅಲ್ಲಲ್ಲೇ ಬಾವಿ.
ಹಾ, ಬಾವಿ.
ಆ ದೇವಸ್ಥಾನ ಜೀರ್ಣೋದ್ಧಾರ ಮಾಡಕತ್ತಾರಲ್ಲ ಈಗ, ಹಳೆ ಕಾಲದ.
ಗಲೀಜ್ ನೀರು.
ಹ್ಮ್
ಪಕೋಡ ಪಕೋಡ ಪಕೋಡ.
ಹ್ಮ್ ಓ ಅಲ್ಲ ಮಾದೇವಿ, ಟಾಯ್ಲೆಟಿಂದ ಹೆಂಗ್ ವ್ಯವಸ್ಥೆ ಮಾಡ್ಯಾರ ನೋಡ.
ಎಲ್ಲಿ?
ಟ್ಯಾಂಕ್ ಬಂದು ತುಂಬ್ಕೊಂಡು ಹೋಕೈತಂತ
ಯವ್ವ,
ಹೇಳಿಲ್ಲಲ್ಲ ದೇವಸ್ಥಿಗ. ಈಗ ಹಾಕ್ಯಾರ ನೋಡಿ, ಇಲ್ಲೆಲ್ಲ ನಂಬರ್ ಹಾಕ್ಯಾರ, ಲ್ಯಾಟ್ರಿನ್ ಟ್ಯಾಂಕ್ ನಂಬರ್ ಅಂತಂದು
ಅದೇ ಅನ್ಸುತ್ತೆ. ಆ ಪೈಪ್ ಹಾಕಿ ಇದ್ರಾಗ ಮಾಡ್ತಾರಲ್ಲ ಬೆಂಗಳೂರ್ನ್ಯಾಗ, ಮೋರಿ ತುಂಬಿರ್ತೈತ.
ಇದ್ರಾಗ. ಮೋರಿ ಕ್ಲೀನ್ ಮಾಡಕ. ಹ್ಮ್ ಹ್ಮ್
ನಮ್ಮ ಹನುಮಪ್ಪ ಹಾರ.
ನೋಡ್ರಿ, ಈಗ ನಾವು ಲಕ್ಕುಂಡಿ ದಾಟಿದ್ವಿ. ಲಕ್ಕುಂಡಿ ಆದ್ಮೇಲೆ ಈಗ ನೆಕ್ಸ್ಟ್ ಬರೋದು ಕೊಪ್ಪಳ, ಹೌದಿಲ್ರಿ? ಸಣ್ಣ ಸಣ್ಣ ಹಳ್ಳಿ ಬರ್ತಾವು, ಬಟ್ ಮೇನ್ ಸಿಟಿ ಅಂದ್ರೆ ಕೊಪ್ಪಳ ಬರುತ್ತ. ಈಗ ಹೊಂಟೀವಿ ಫ್ರೆಂಡ್ಸ್. ನಾಷ್ಟ ಅಂತೂ ಮನ್ಯಾಗ ಮಾಡಿದ್ವಿ, ವಿಡಿಯೋ ಮಾಡ್ಕೊಳಕ್ ಆಗ್ಲಿಲ್ಲ. ನಮ್ಮ ಮನೆಯವ್ರು ಅಲ್ಲಿ ಇಡ್ಲಿ ಬಂದಿದ್ವು ಅಂತ ಇಡ್ಲಿ ತೊಗೊಂಬಂದಿದ್ರು. ಎಲ್ಲಾರು ಒಂದೊಂದು ಮೂರು ಮೂರು ಎರಡೆರಡು ಇಡ್ಲಿ ತಿಂದು ಹೊಂಟೀವಿ. ನಮ್ಮ ನವಕ್ ನೋಡ್ರಿ ಕೂತಾಳ. ಏನ್ ಇವ್ರು ನಾನು ಎಲ್ಲಿಗೆ ಕರ್ಕೊಂಡ್ ಹೋಗ್ತಾರ, ಎಲ್ಲಿಗೆ ಕರ್ಕೊಂಡ್ ಬರ್ತಾರ ಅಂತ ವಿಚಾರ ಮಾಡ್ತಾ ಇದ್ರು. ಹೌದಿಲ್ಲ? ಇಲ್ಲ ಮುಖ ನೋಡ್ರಿ ಹೆಂಗ್ ಮಾಡ್ಯಾಳ ಗಾಳಿಗೆ.
ಏ, ಎತ್ಕೊಂಡ್ ಮಲ್ಕೊಂಡಾನೆ ಇವನು.
ಎಲ್ಲಾರು ಹೊಂಟೀವಿ. ನಮಿತಾ ನೋಡ್ರಿ, ನಮಿತಾ ಎಲ್ಲಿ ಕಾಣಿಸ್ತಾ ಇಲ್ಲ ಅಂತಂದು ಕಮೆಂಟ್ ಹಾಕ್ತಾ ಇದ್ರು. ನಮ್ಮಿ ನಮ್ಮಿ
ಫ್ರೆಂಡ್ಸ್, ನಾನು ಬಸವಪ್ಪಜ್ಜಿ ಊರಿಗೆ ಬಂದಿದ್ದೆ, ಕಲಾಂಪುರ.
ನಮಿತಾ ಎಲ್ಲಿ ಕಾಣಿಸ್ತಾ ಇಲ್ಲ ಅಂತ ಒಂದ್ 2-3 ಜನ ಕೇಳಿದ್ರು. ಅವ್ರಿಗೆ ಹಳೆ ವಿಡಿಯೋದಾಗ ಗೊತ್ತ, ಹಳೆ ವಿಡಿಯೋದಾಗ ಹೇಳಿನಿ ನಮಿತಾ ಊರಿಗೆ ಹೋಗ್ಯಾಳ ಅಂತಂದು. ನೋಡಿರಂಗಿಲ್ಲ ಅವ್ರು ವಿಡಿಯೋ, ಹಂಗಾಗಿ ಕ್ವಶನ್ ಕೇಳಿದ್ರು. ನಮಿತಾ ಇಲ್ಲೇ ಅದ ನೋಡ್ರಿ.
ಇವಾಗ ಮತ್ತೆ ಬೆಂಗಳೂರಿಗೆ ಹೋಗ್ಬೇಕು.
ನೋಡೋಣ, ಅಲ್ಲೆಲ್ಲಾರು ಸ್ಟಾಪ್ ಮಾಡ್ತಾರ ಏನೋ.
ಸ್ಟಾಪ್ ಮಾಡ್ತಾರೆ ಕೊಪ್ಪಳದಲ್ಲಿ ಸ್ಟಾಪ್.
ಏನಮ್ಮ, ಏನ? ಆ ಓ ಮಾತಾಡು. ಹಾಯ್ ಅಲ್ಲ, ಹಾಯ್ ಹಾಯ್. ಊರಿಗೆ ಹೊಂಟ್ರ? ಬೆಂಗ್ಳೂರಿಗೆ ಹೊಂಟ್ರಿ ಈಗ ಮತ್ತ?
ತಲಿ ತಲಿ ಬೆಂಗಳೂರ್ಕ ಹಿಡ್ಕೊ ತಲಿನ.
ಅಲ್ಲಿಲ್ಲ, ತಂದಿಲ್ಲ ಪಾಪ.
ಬೆಂಗ್ಳೂರಾಗ ಆರಾಮಾಗಿರ್ತಾಳ ನಮ್ ನವ್ಯ.
ಕ್ಯಾಮರಾ ಹಾರಾಗುತ್ತಾ ನಿಮ್ದು?
ಇಲ್ಲೇ ಒಂದ್ ಸ್ವಲ್ಪ ಆಕಿಗೆ ಇಕ್ಕಟ್ಟ ಆಗ್ಬಿಡುತ್ತ, ಓಡಾಡಕ್ಕಾಗಲ್ಲ, ನಿಂದ್ರಕ್ಕಾಗಲ್ಲ, ಹೌದಿಲ್ಲ? ಹಾ, ಗಾಡಿ ದೊಡ್ಡ ಗಾಡಿ ನೋಡಲ್ಲ. ಟ್ರಕ್ ಟ್ರಕ್ ಎತ್ತರ್ವಾ ಎತ್ತರ್ವಾ. ಅವ್ರಿಬ್ರು ಹಿಂದ್ ಮುಂದ್ ಕೂತಾರ. ಹಾಯ್
ಟ್ಯಾಕ್ಸಿ ಇಲ್ಲೇ ಬಂದ ನೋಡಿ.
ಹಾಯ್, ಎಲ್ಲಿ ಹೊಂಟ್ರಿ? ಬೆಂಗಳೂರು. ಹಾ,
ನಮ್ಗೆ ಆ ಥರ.
ಅಂಕರ್ ಮೇಕಪ್ ಮೇಕೆ ಬಿಸ್ನೆಸ್ ಭಾರಿ ಒಳ್ಳೇದೈತಿ.
ಈಗ ನಾವು ತಿಳ್ಕೊಂಡಂಗಿಲ್ಲ ಇತ್ತಲ್ಲ ಹೊಲದ್ದು ಎಲ್ಲ ರೇಟ್ ಏರ್ಕೊಂಡು ಬಿಟ್ಟಾವು. ನೋಡ
ನಾವು
2 ಎಕರೆ 32 ಲಕ್ಷ ರೂಪಾಯಿ ಕೊಟ್ಟು ತಗೊಂಡ್ರಂತೆ ಇವತ್ತು.
ನೀರಾವರಿ ಇರುತ್ತಣ್ಣ ಹತ್ರ.
ಬಾಗ್ಲಿ ಬಾಗ್ಲಿ ಯಾರು ನಂಬ್ರತ?
ಬಾಗ್ಲೇರ್ ಭಾಳ ಮಂದಿ ಅದಾರ.
ಹಾಂ, ಅವ್ರೇನೋ ತೊಗೊಂಡ್ರತ್ತ, ಅಲ್ಲಿ ಏನೋ ಮಾಡಿಬಿಟ್ಟು ಇಲ್ಲೇ ತೊಗೊಂಡ್ರಂತ.
ಹಾ
ಈಗ ಇಲ್ದಿದ್ದು ಜಾಸ್ತಿ ರೇಟ್ ಹೇಳಂತಾರಂತ.
ಹಾ
ಅಂದ್ರೆ ಅಕ್ಕಪಕ್ಕ ಇರುತ್ತಲ್ಲ, ಆಮೇಲೆ ನೀರಾವರಿ ಇರುತ್ತೆ, ದುಡ್ಡು ಕೊಟ್ಟಿರ್ತಾರೆ.
ಅದು ಅಷ್ಟ ಅದು ಬರೋದು. ನನ್ನ ಹಣ್ಣು ಅರ್ಧಂಗ್ ಕಾಣಿಸ್ತಾನ ನಮ್ಮ ಗಾಡ್ಯಾಗ.
ಹಾ.
ಅದ ಇಷ್ಟ ಈ ಕಾರ್.
ನೋಡು ಬೆಟ್ಟ.
ನೋಡ್ರಿ, ಈಗ ಕೊಪ್ಪಳದ ಹತ್ರ ಎಂಟ್ರಿ ಆದ್ವಿ ಕೊಪ್ಪಳಿಗೆ. ಕೊಪ್ಪಳಕ್ಕ ನೋಡ್ಬೇಕು, ಇದು ಹುಲಿಗೆಮ್ಮ ದೇವಸ್ಥಾನಕ್ಕೆ ಹೋಗ್ಬೇಕಂತ ಮಾಡೀವಿ. ಏನೇನ್ ಆಕೈತೆ.
ಕೊಪ್ಪಳದಾಗ ಐತೇನ ಅದು?
ನೀರಿದ್ರ ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗ್ಬೇಕು, ನೀರಿಲ್ಲಂದ್ರ ಪದ್ಧತಿಯಲ್ಲಿ. ನೋಡೋಣ ಏನೇನ್ ಆಕೈತಿ ಫ್ರೆಂಡ್ಸ್. ಹುಲಿಗೆಮ್ಮ ಕರೆಸ್ಕೊಂತಾಳ, ಏನ್ ಮಾಡ್ತಾಳ ನೋಡ್ಬೇಕು. ಇಲ್ಲಿ ಕೊಪ್ಪಳ ಮೇಲೆ ಯಾಕೆ ಬಂದ್ವಿ ಅಂದ್ರ, ಇದು ಸಿಟಿ ಒಳಗೆ ಆಸೆ ಹೊಂಟೀವಿ. ಹೈವೇ ರೋಡ್ ಬಿಟ್ಟು ಸಿಟಿ ಒಳಗೆ ಬಂದ್ವಿ, ಕೊಪ್ಪಳ ಸಿಟಿ. ಯಾಕಂದ್ರ ಗದಿನ ಮ್ಯಾಗ ಆಸೆ ಬಂದಿದ್ರ ಅಲ್ಲೇ ತಗೊಂಡ್ಬಿಡ್ತಿದ್ವಿ ಟಾನಿ, ಆಮೇಲೆ ಘಾಟೆ ಅವೆಲ್ಲ ಮಕ್ಕಳಿಗೆ ಹೋದ್ಮೇಲೆ ತಿನ್ನಾಕ್ ಬೇಕಲ್ಲ, ಅದಕ್ಕ ಚೆನ್ನಾಗಿರ್ತಾವು ಈ ಕಡೆ ನಮ್ಮ ಕಡೆನು ಎಲ್ಲಾರ್ಗಿ.
ಅಪ್ಪ ನನಗೆ
ಅದಕ್ಕ ಕೊಪ್ಪಳದಾಗ ತಗೊಂಡ್ರಾಯ್ತು ಅಂತ ಹೇಳಿ ಇಲ್ಲೇ ಬಂದೀವಿ ನೋಡ್ರಿ. ಟಾನಿ ಅಂದ್ರೆ ಮಿಕ್ಸ್ಚರ್, ಆಮೇಲೆ ಇದು ಪೇಡೆ, ಧಾರವಾಡ ಪೇಡೆ ಅವನ್ನೆಲ್ಲ.
ಅವನ್ನ ಬಿಸಾಕ್ಬಿಟ್ವಿ, ಅವ್ನ್ ಬಿಸಾಕ್ಬಿಟ್ವಿ.
ನಮ್ಮ ನಮಿತ ಧಾರವಾಡ ಪೇಡೆ ಭಾಳ ಇಷ್ಟ.
ಫೇವ್ರೇಟ್. ಅದ್ರ ಒಳಗ ಮ್ಯಾಗ್ ಸಕ್ರಿ ಇದು ಹಾಕಿರ್ತಾರ, ಮಸ್ತ್ ಇರ್ತೈತಿ ಫ್ರೆಂಡ್ಸ್.
ಹ್ಮ್ ಹ್ಮ್ ಹ್ಞೂ ಅಂತ.
ನೀವು ತಿನ್ರಿ.
ಹ್ಮ್ ಹ್ಮ್.
ಜಿ ಎದ್ದು ಎಲ್ಲಿಂದ ಯಾವ
ಇಲ್ಲಿ ಚಲೋ ಸಿಗ್ತೈತೆ.
ಹ್ಞೂ, ಮತ್ತೆ ನೋಡ್ರಿ, ತಿಂದ್ಬಿಟ್ಟು ನೋಡಿ ತಗೋರಿ.
ಜಾಸ್ತಿ ಇದೆ.
ನಾಳೆ ಸುಮ್ಮನೆ ಹೌದಿಲ್ಲ, ಒಂದು ಸ್ವಲ್ಪ ಕೊಡ್ರಿ, ತಿಂದು ನೋಡ್ತೀವನ್ರಿ.
ಏಯ್
ಹಾ.
ಫ್ರೆಶ್ ಇರ್ತೈತಿ, ಯಾಕಂದ್ರೆ ಸಿಟಿ ಎಲ್ಲ ತೊಗೊಂಡು ಹೋಗ್ತಾರ, ಖಾಲಿ ಆಗುತ್ತಾ, ಫ್ರೆಶ್ ಬರ್ತಿರ್ತೈತಿ.
ಇದು ಮಾಡಬಾರ್ದು ಬಾಯಲ್ಲಿ.
ಲಕ್ಕುನೆ ತೊಗೋಬೇಕು ಅನ್ಕೊಂಡ್ವಿ, ಅಲ್ಲಿ ಅಷ್ಟು ಚೆನ್ನಾಗಿರಲ್ಲ ಅಂತೇಳಿ ಇಲ್ಲೇ ತೊಗೊಳಕತ್ತೀವಿ.
ತರ ಇದು ವಿಪುಲ.
ಹಾಂ
ಕಾಮಧೇನೆ ಬೇಕ್ರಿ.
ಹಾಂ, ಹೋದ್ಸಲ ಇಲ್ಲೇ ಅಲ್ಲ ಒಂದ್ಸಲ ತೊಗೊಂಡೋಗಿದ್ದು ವಿಪುಲ್ ಬಂದಾಗ.
ಕಾಮಧೇನು. ಹಾ, ಊಟನೇ ಇಲ್ಲೇ ಮಾಡಿದ್ವಿ.
ಹಾಂ, ದೋಸೆ ತಿಂದು ಹೋದ್ವಿ ಅಲ್ಲ ಅವತ್ತು.
ಹಾ, ಚೆನ್ನಾಗಿತ್ತು.
ಹಾಂ,
ಯಾರು ಮನೆಗೆ ಹೋಗಿದ್ನಲ್ಲ. ಇಲ್ಲಿ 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 ಅಕ್ಕ, ಹನುಮಂತರ ಅಮ್ಮ.
ಇಲ್ಲೈತ್ ನೋಡ್ರಿ ಠಾಕೂರ್ ಪೇಡ. ಯಾರು?
ಹನುಮಂತ ಗೆದ್ದಿದ್ನಲ್ಲ ಬಿಗ್ ಬಾಸ್ ಅಲ್ಲಿ, ಲಂಬಾಣಿ.
ಯಾರು? ಹಾಂ ಹಾಂ, ಇಲ್ಲಿ ನೋಡ್ರಿ ಠಾಕೂರ್ ಪೇಡ.
ಓ ಹೌದಾ?
ಇಲ್ಲಿ ನಿಂದ್ರಿಸಿ ತೊಗೊಂಬರ್ತಾರೆ ಈಗ ಹೋಗಿ.
ಬರ್ಲಾ? ತಗೊಂಡಿದ್ವಿ.
ಇಲ್ಲ ಬೇಡ ತಗೋತೀವಿ.
ಪೇಡೆ, ಬುಂದೇದುಂಡಿ,
ಓನ್ ಬಂಗಾರ ಡೈರಿ ಮಿಲ್ಕ್ ಬೇಕಾದ್ ಬೇಡ ಅಕ್ಕನಿಗೆ.
ಹಾಂ,
ಇಲ್ಲಿ ತಗೋ, ಓಪನ್ ಮಾಡ್ಬಿಟ್ಟು ಆಮೇಲೆ ಬೇಡ ಅಂತ
ಮೈಸೂರು ಪಾಕು, ಜಿಲೇಬಿ,
ಸಾಕು.
ಬೆಲ್ಲದ ಬನ ಡಾನಿ ಅದನು ಇಲ್ಲದ ನೋಡಿ, ಡಾನಿ ಕಟ್ಟಿಸ್ಕೊ.
ಇಲ್ಲಿ ಇದು ಬೇಡ, ದಪ್ಪಂದೇ ಇಲ್ವಾ?
ದಪ್ಪ ಅಂತ ದಪ್ಪ ಅಂದ
ಇಲ್ಲ ಬೇಡ.
ಧಾರವಾಡ ಪೇಡ.
ಓಮಾ
ಏನ್ ಬಾದಾಮಿ ಪುರಿನಾ?
ಯಾವುದು? ಏ ನಿಮ್ದು ಯೂಟ್ಯೂಬಲ್ಲಿ ಬರುತ್ತೆ ಅಣ್ಣ, ತಲೆಗೆಡ್ಸ್ಬೇಡಿ.
ಅಜ್ಜಾರ್ದು ಅಜ್ಜಾರ್ದು.
ಯೂಟ್ಯೂಬಲ್ಲಿ ನೋಡ್ರಿ ಅವ್ರದ್ದು ಚಾನಲ್.
ಫಸ್ಟ್ ನಮ್ಮ ಮನೆ ಮೇಲ್ಗಡೆ ಬೇಕ್ರಿ ಅವ್ರು ಇದ್ರಲ್ಲ, ಇದು ಹೋಟೆಲ್ನವ್ರು ಯಾತರು ಇಷ್ಟ ತಂದು ಕೊಟ್ಟಿದ್ರು, ತಿಂದಿದ್ದೇ ಇಲ್ಲ ನಾನು.
ಹ್ಞೂ, ಏನು ಸ್ನಿಕರ್ಸ್?
ಇವನ ಕೆಟ್ಟ ಕೆಟ್ಟ ಸಿಹಿ ಇದ್ದಾವಂತೇಳಿ ಐಸು ಸಂತು ಇವ್ರು ಬರ್ತಿದ್ರಲ್ಲ, ಅವ್ರಿಗೆ ಕೊಟ್ಟು ಕಳ್ಸಿದ್ದೆ.
ಹ್ಞೂ ಹ್ಞೂ, ನೋಡು, ಹಂಗ ಅದು ಇದ್ದಾಗ ತಿನ್ನಂಗೆ ಅನ್ಸಲ್ಲ.
ಮೊನ್ನೆ ಟೇಸ್ಟ್ ನೋಡ್ದ ಅಂದ್ಮೇಲೆ ಚಲೋ ಇದಾವ.
ಫ್ರೆಂಡ್ಸ್ ನೋಡ್ರಿ, ನಾವೀಗ ಕೊಪ್ಪಳದಾಗ ಡೀಸೆಲ್ ಹಾಕಿಸ್ಕೊಳಕತ್ತೀವಿ ಗಾಡಿಗೆ. ಹಂಗಾಗಿ ಇಲ್ಲಿ ನಿಂತೀವಿ. ಎಲ್ಲ ತೊಗೊಂಬಂದ್ವಿ, ಬಟ್ ಇವು ಸಿಗಲಿಲ್ಲ ಡಾನಿ. ಹಾಗಾಗಿ ಬೇರೆ ಕಡೆ ಎಲ್ಲಾರು ನೋಡ್ಬೇಕಂತ. ಇವ್ರಿಗೆ ಇಷ್ಟ ಆಗಿದ್ದು ಡಾನಿ ಸಿಗಲಿಲ್ಲ, ಅದಕ್ಕೆ
ಚಲೋ ಹಾಕು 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 ಎರಡು.
ಜೋಗಮ್ಮರಿಗೆ ರೊಕ್ಕ ಕೊಡಾಕತ್ತಾರ. ಹ್ಞೂ ಹ್ಞೂ,
ನಾನು ಕಪಾಳ ಕುಡ್ಕೊಂಡು ನಾನು
ಕಾರ್ ಓಡ್ತೈತಾ?
ಹಾಂ, ಯಾಕೆ
ಕಾರ್
ಕಾರ್, ನಿನಗೆ ಕಾರ್ ಓಡ್ಸಕ್ ಬರುತ್ತಾ?
ನಂಗೆ ಬರಲ್ಲ.
ಅಲ್ಲಿ ನೋಡಲ್ಲಿ.
ನೋಡ್ರಿ.
ಹೌದಾ?
ಹಾ.
ಬರುತ್ತೆ.
ಇದು ಕಾರ್ ಓಡಿಸೋದು.
ಏ ನೀರಿನ ಬಾಟ್ಲಿನ ಕೊಡ್ರಿ ನೀರು.
ಏಯ್ ಸಾಕು ಓಡಿಸಿದ್ದು.
ಬಿಸಿಲು ನೋಡವ ಯಾವ ಪರಿ ಐತಿ ಇವತ್ತ.
ಏಯ್
ಏನ್ ತಿನ್ನಕ್ ಮತ್ತೆ
ಹ್ಞೂ
ಏನ್ ತಿನ್ನಿ? ಸ್ನಿಕರ್ಸ್.
ಅಲ್ಲಿ ಓಡ್ತಾ ನೋಡು, ದೊಡ್ಡಪ್ಪ ಓಡ್ತಾನೆ.
ಹ್ಞೂ ರೀ ಇರ್ರಿ, ನಾವ ನೀರು ಕುಡ್ಸಕತ್ತೀನಿ.
ಹ್ಞೂ
ಗ್ಲಾಸ್ ಪ್ಲಾಸ್ ಎಲ್ಲ ಒಳಗಿಟ್ಬಿಟ್ರು, ಬಾಯಿ ಹಚ್ಚ ಕುಡ್ಸೋದು ಆಕಿಗೆ.
ಹ್ಞೂ ಹ್ಞೂ
ಇಲ್ಲಿ ಮ್ಯಾಲ ಬಸಮ್ಮಜಿ.
ನೀರಕ್ಕೆ ಐತೆ ನೋಡಿ ಹುಡುಗಿ.
ಫ್ರೆಂಡ್ಸ್, ನಾವು ಮುಂದೆ ಹೋಗ್ಬೇಕಾದ್ರೆ.
ಎಲ್ಲ ಹಾಕೈತಿ ನಿಮ್ದ್ರಾಗ.
ಹಾಂ ಫ್ರೆಂಡ್ಸು, ನಾವು ಮುಂದೆ.
ಹ್ಞೂ
ಏನು?
ಹ್ಞೂ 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 ಹ್ಞೂ
ಬಾಯ್ ಇಲ್ಲ ನಮ್ಮ ಮಮ್ಮಿ.
ಗಾಡಿ ಹಿಂದಕ್ಕೆ ಹೋಗ್ಬಿಡ್ತದ, ಮಾರಿ ಮ್ಯಾಗ ನೀರು ಉಸು.
ಹ್ಞೂ
KGP KGP.
ನಮ್ಮ
ನಾನು ಅವ್ರಿಗೆ ಒಂದು ನೀವೊಂದು ತಗೊಂಡ್ರಲ್ಲ, ನಾನು ಈ ಜಾಗ ಮಾಡಲ್ವಾ?
ನೋಡ್ರಿ ಫ್ರೆಂಡ್ಸು, ಹುಲಿಗೆಮ್ಮ ದೇವಸ್ಥಾನಕ್ಕೆ ಬಂದ್ವಿ. ನಿಧಾನ ಅಳ್ಗಾಡ್ತೈತಿ. ಅಯ್ಯೋ ಇರಿ ಇರಿ. ಹಿಂಗ ನಮಗೆ ಮುಂದೆ ಕೂತಿದ್ರು ಮಾಡ್ತಿದ್ವಿ, ಜಗನ ಇಲ್ಲ ಮತ್ತೆ ಕುಂತ್ ಮಾಡಕ್ಕೆ. ಅದಿಲ್ಲ ಇದು ಸಾಕು ಬಿಡು. ಕಾಲುವೆ ನೀರು, ನೀರ ಇಲ್ಲ ನೋಡ್ರಿ. ಇದ್ರಾಗೂ ಹೊಳ್ಯಾಗ ನೀರು ಐತೇನೆ ಇಲ್ಲ.
ಇರಲ್ಲ ಅಲ್ಲಿ.
ಹ್ಞೂ ಹಾಂ ಮಠ ಐತಿ ಇಲ್ಲಿ, ರಾಘವೇಂದ್ರ ಮಠ.
ನೀವಿಬ್ರು ಎಲ್ಲೂ ಮೀಟ್ ಆಗ್ತಾ ಇದ್ದೀರಿ.
ಹೌದಾ? ರಾಘವೇಂದ್ರ ಸ್ವಾಮಿ ಮಠನೂ ಇತ್ತಲ್ಲಿ, ಹೋಗಿದ್ವಿ ನಾವು ಕಾಲೇಜಿಗೆ ಹೋಗ್ಬೇಕಾದ್ರೆ. ಈಗ ಇಲ್ಲೇ ಐತೆ, ಎಲ್ಲೈತೆ ಕಾಲೇಜು?
ಇಲ್ಲೇ ಇಲ್ಲೇ ಒಳಗೆ.
ಹೈಸ್ಕೂಲ್ ಅಂತ ಹಾಕ್ಯಾರ ನೋಡಲ್ಲಿ. ನಮ್ಮದು B.Ed college. ಹಾಂ
ಇದು ಏನೈತಿ ಇಲ್ಲ, ಈಗ ಇವು ಎಲ್ಲ ಆಗ್ಯಾವು. ಇದು ಥಿಯೇಟ್ರ್ ಇತ್ತು ಇದು ಮತ್ತೆ ಮುಂಚೆ.
ಶೇಕು ಆ ಕಡೆ ತೋರಿಸ್ ರೈಲ್ವೆ ಸ್ಟೇಷನ್. ಆ ಕಡೆ ಆ ಕಡೆ
ಮುನಿರಾಬಾದ್ ರೈಲ್ವೆ ಸ್ಟೇಷನ್.
ರೈಲ್ವೆ.
ಹ್ಞೂ ನೋಡ್ರಿ ನಮ್ಮ ಬೆಂಗಳೂರ್ದು, ಬೆಂಗಳೂರು ಅಂತೀನಿ.
ಮಮ್ಮಿ.
ಹ್ಞೂ ಹ್ಞೂ
ಈಗ ಮುಂದೆ ಆರ್ಚ್ ಬರುತ್ತೆ. ಇದು ಆರ್ಚ್. ಇಲ್ಲಿ ಇಲ್ಲಿ ಇಲ್ಲಿ,
ಬಂದ್ ನೋಡಿ ಈ ಸೈಡ್.
ಹ್ಞೂ.
ಈ ಕಡೆ ಈ ಕಡೆ.
ಹುಲಿಗೆಮ್ಮನ ಜಾತ್ರೆ ಆಗಿ ಭಾಳ ದಿನ ಆಗಿಲ್ಲ ಇಲ್ಲಿ. ನೋಡಲ್ಲ, ಕಾಯಿ ಪಾಯಿ ಎಲ್ಲ ಸಾಲಿಗೆ ಇಟ್ಟಿರ್ತಾರೆ. ಬಾಂಡೆ ಸಾಮಾನು ಅಂಗಡಿನ ಅದಾವ ಇಲ್ಲಿ.
ಬಾ.
ಯಾಕಂದ್ರೆ ಅಡಿಗೆ ಮಾಡ್ತಿರ್ತಾವಲ್ಲ.
ಮೊನ್ನೆ ಕಾಸು ಕೊಟ್ಟಿದ್ದ ಲಾಸ್ಟ್ ಬಂದಿದ್ದು ಯಾವಾಗ ಅಂತಂದ್ರ.
ಕೋಳಿ ಅಂತ ತೋರ್ಸು ಸೈಡ್.
ಹ್ಞೂ.
ಫ್ರೆಂಡ್ಸ್, ಇವಾಗ ನೋಡ್ರಿ ಹುಲ್ಗೆಮ್ಮಗ ಮುಡಿ ಕೊಡ್ಬೇಕಂತನ ಅಂದ್ಕೊಂಡಿದ್ರು ಅವರು ಮೂರು ಜನ, ನಮ್ಮ ತಂಗಿ ಗಂಡ, ತಂಗಿ ಮಕ್ಕಳು. ಹಾಗಾಗಿ ದೇವಿಗೆ ಈಗ ಆಲ್ರೆಡಿ ಎತ್ತರವಂಗ 2 ಸಲ ಮುಡಿ ಕೊಟ್ಟಿದ್ದೀವಿ. ಒಂದು ಸಲ ನಮ್ಮೂರು ಉಡ್ಚಮ್ಮಗ, ಆಮೇಲೆ ಹುಲ್ಗೆಮ್ಮಗ ಒಂದು ಸಲ ಕೊಟ್ಟಿವಿ, ಆಮೇಲೆ ಚಾಮುಂಡೇಶ್ವರಿ ದೇವಿಗೆ ಒಂದು ಸಲ ಕೊಟ್ರೆ. ಯಕ್ಷಿತಂದು ಈಗ ಎರಡನೇ ಟೈಮು ಮುಡಿ ಕೊಡೋದು. ಹಂಗಾಗಿ ಮುಡಿ ಕೊಟ್ಟು ಹೋದ್ರಾಯ್ತು ಅಂತೇಳ್ಬಿಟ್ಟು ಮಕ್ಕಳದು ಮುಡಿ ಕೊಡಾಕತ್ತಾರ ಹುಲ್ಗೆಮ್ಮಗ. ಅವರು ಅದನ್ನು ಕೂಡ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದರು. ಹಾಗೆ ಊರಿಂದ ಕೆಲಸನ ಆಗುತ್ತಾ, ಆಮೇಲೆ ಇಲ್ಲಿನೂ ಮುಡಿ ಕೊಟ್ಟು ದೇವಸ್ಥಾನಕ್ಕೆ ದರ್ಶನ ಮಾಡ್ಕೊಂಬಂದ್ರಾಯ್ತು ಅಂತ ಹೇಳಿಬಿಟ್ಟು ಪ್ಲ್ಯಾನ್ ಮಾಡ್ಕೊಂಬಂದಿದ್ರು ಅವರು ಕೂಡ. ನಾವು ಕೂಡ ಹಂಗೆ, ಯಾಕಂದ್ರೆ ನಮ್ಮನೆ ದೇವ್ರನ್ನು ಕೂಡ ಹುಲಿಗೆಮ್ಮ ದೇವಿನ ಹೆಣ್ಣು ದೇವರು. ಹಾಗಾಗಿ ಪ್ರತಿ ಸಲ ಬಂದ್ವಿ ಅಂದ್ರೆ ಹುಲಿಗೆಮ್ಮಗ ದರ್ಶನ ಮಾಡ್ಕೊಂಡು ಬರ್ತೀವಿ. ಬಟ್ ತಿರುಪತಿಗೆ ಹೋಗ್ಬೇಕಂದ್ರೆ ಆಗ್ತಾನೇ ಇಲ್ಲ. ತಿರುಪತಿಗೆ ಒಂದು ವರ್ಷಕ್ಕೆ ಒಂದು ಸಲ ಹೋಗಬೇಕು. ನೋಡೋಣ ಯಾವಾಗ ಕರೆಸ್ಕೊತಾನ ತಿರುಪತಿ. ಏನು ತಮ್ಮ ಅಳಕತ್ತಾನ? ಹಾಂ, ಬ್ಯಾಡ ಅಪ್ಪ ಬ್ಯಾಡ ಅಪ್ಪ ಅಂದು. ಬೇಗ ಆತಲ್ಲ ಯಕ್ಷಿ? ಅಯ್ಯ, ಮಾತಾಡ್ಸಿದ್ರು ಮೈ ಮ್ಯಾಗದನ.